ಈ ರಾಮನ ಸಹವಾಸ ಮಾಡಿದ್ರೆ ದುಡ್ಡು ಮಾಡ್ಬೋದು. ಈಗ ನರೇಂದ್ರ ಮೋದಿ ಅವರು ಅಲ್ಲಿ ಮಾಡ್ತಾವ್ರೆ, ನಾವ್ಯಾಕೆ ಇಲ್ಲಿ ಮೈಸೂರು ಮಾಡಬಾರ್ದು? ಈ ರಾಮ ಏನು ಮಾಡಿಲ್ಲ, ಸುಮ್ಮ ಬಿಲ್ ಹಿಡ್ಕೊಂಡು ಕಾಡ್ಕೊಂಡೋದ್ನ. ಹಂಗೆ ಅವ್ನು ಪೂಜೆ ಮಾಡೋಕೆ ನಾವು ದಡ್ಡ ಬಡ್ಡಿ ಮಕ್ಳಲ್ಲ. ರಾಮನ ಪ ಸಮಾಧಿ ಕಟ್ಟಕ್ಕೆ ನಾವು ಬಿಡಲ್ಲ. ಅದು ದೇವಸ್ಥಾನ ಅಲ್ಲ, ಸಮಾಧಿ. ಸಮಾಧಿ ದಲಿತರ ಸಮ ಜಾಗದಲ್ಲಿ ಸಮಾಧಿ ಕಟ್ಟಕ್ಕೆ ಬಂದವ್ರೆ. ಆ ಸಮಾಧಿ ಬಿಡೋ ಮಕ್ಳು ಅಲ್ಲ ನಾವು. ರಾಮ ಕಾಡ್ಗೆ ಹೋದ್ನ ಅಂದ್ರೆ ನಾವು ಸಿಡಿಲಿರ್ತೀವಿ, ಕಾಡಲ್ಲಿ ಕೆಲಸ ಇಲ್ಲ ಹೋದ್ನ ಹೆಂಡ್ತಿ ಮಕ್ಳು ಸಾಕಾಗದಂತೆ. ಹಂಗೆ ನಾವಲ್ಲ, ಜೈ ಭೀಮ್ ಮಕ್ಳು ಎದೆಗಾರಿಕೆಯಿಂದ ಭೂಮಿ ಯಾವ ಕಾರಣಕ್ಕೂ ಬಿಟ್ಕೊಡೋಕಿಲ್ಲ. ನಮ್ಮ ದಲಿತ ಜನಾಂಗ ಸೇರಿದ ಜಮೀನು, ಈ ದಲಿತ ಜನಾಂಗ ಸೇರಿದ ಜಮೀನಲ್ಲಿ ಅಯೋಧ್ಯೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅಯೋಧ್ಯೆ ರಾಮ ಮಂದಿರದಿಂದ ಇಲ್ಲಿ ಯಾರಿಗೂ ಏನು ಪ್ರಯೋಜನ ಇಲ್ಲ ದಲಿತರಿಗೆ. ಭಜನೆ ತಪ್ಪಲ ಕೊಟ್ಬಿಟ್ಟು ಕುಂಡ್ರಸಕ್ಕೆ ಆ ಮಂದಿರ ಕಟ್ಟಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಜಿ ಡಿ ದೇವೇಗೌಡನೇ ಬರಲಿ, ಸಂಸದ ಯದುವೀರೇ ಬರಲಿ, ಅವ್ರು ಬಂದರು ರಾಮಂದಿರ ನಾ ಯದುವೀರ್ಗೆ ಒಂದೇ ಮಾತು ಹೇಳೋದು, ರಾಮ ಒಬ್ಬ ರಾಜ, ನಮ್ಮ ಮೈಸೂರು ಮಹಾರಾಜರು ರಾಜನೇ. ಅವ್ರ ತಾತನ್ನೇ ಗುಡಿ ಕಟ್ಬಿಟ್ರೆ ಮೈಸೂರಿಗೆ ನಮ್ಗೆ ಇನ್ನೂ ಖುಷಿಯಪ್ಪ. ನಾಲ್ವಡಿ ಕೃಷ್ಣರಾಜರು ಎಲ್ಲ ಜನಕ್ಕೂ ಸರ್ವಸಮಾನತೆಯಾಗಿ ನೋಡಿ ಎಲ್ಲರನ್ನೂ ಒಂದು ಮಾಡಿ ರಾಜ್ಯ ಆಳ್ತಿದ್ದವರು. ಇದು ನಮ್ಮ ದಲಿತ ಜನಾಂಗ ಸೇರಿದ ಜಮೀನು. ಈ ದಲಿತ ಜನಾಂಗ ಸೇರಿದ ಜಮೀನಲ್ಲಿ ಅಯೋಧ್ಯೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅಯೋಧ್ಯೆ ರಾಮ ಮಂದಿರದಿಂದ ಇಲ್ಲಿ ಯಾರಿಗೂ ಏನು ಪ್ರಯೋಜನ ಇಲ್ಲ ದಲಿತರಿಗೆ. ಎಲ್ಲ ನಮ್ಮ ದಲಿತರ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಿದ್ದಾರೆ. ಈ ವಿದ್ಯಾವಂತರ ಆಗೋರ್ನ ತಡೆಯೋಕೆ ಇದು ಅಯೋಧ್ಯೆ ರಾಮ ಮಂದಿರ. ಯಾಕಂದ್ರೆ ಭಜನೆ ತಪ್ಪಲ ಕೊಟ್ಬಿಟ್ಟು ಕುಂಡ್ರಸೋಕೆ. ಇದನ್ನು ಉಡುಪಿಲಿರೋಂಥ ವಿಶ್ವತೀರ್ಥ ಸ್ವಾಮೀಜಿ, ನಾ ವಿಶ್ವದಲ್ಲಿ ನೋಡಿಲ್ಲಪ್ಪ, ನಾವು ಉಡುಪಿಲೇ ನೋಡಿರೋದು. ಅದು ಅವನ ಸ್ವಂತ ಹೆಸ್ರು ಕಟ್ಕೊಂಡನ ವಿಶ್ವ ಸ್ವಾಮಿ ತೀರ್ಥ ಸ್ವಾಮೀಜಿ ಅಂತ. ನಮಗೆ ಬರೀ ಅವ ಪ್ರಸನ್ನ ಸ್ವಾಮೀಜಿ. ಅವನು ಈ ಥರ ಕಿಮ್ಮಕ್ ಮಾಡೋರು. ಯಾಕೆ ಈಗ ಕೃಷ್ಣನ ಸವಾಸ ಸಾಕು, ರಾಮನ ಸವಾಸ ಮಾಡೋಣ ಅಂತ. ಈ ರಾಮನ ಸವಾಸ ಮಾಡಿದ್ರೆ ದುಡ್ಡು ಮಾಡ್ಬೋದು. ಈಗ ನರೇಂದ್ರ ಮೋದಿಯವರು ಅಲ್ಲಿ ಮಾಡ್ತಾವ್ರೆ, ನಾವ್ಯಾಕೆ ಇಲ್ಲಿ ಮೈಸೂರು ಮಾಡಬಾರ್ದು? ಇಲ್ಲಿ ದಲಿತ ಜನಾಂಗ ಜಮೀನ ಕಮ್ಮಿ ರೇಟ್ ಹೊಡ್ಕೊಂಡು ಅವ್ರಿಗೆ ಮೋಸ ಮಾಡಿ ಅವರೆಲ್ಲರೂ ಜಗಳ ಮಾಡಿಸಿ ಇಲ್ಲಿ ರಾಮ ಮಂದಿರ ಕಟ್ಟಬೇಕು ಅನ್ನೋದು ಒಂದು ಆಸೆ ಅವ್ರದ್ದು. ಆ ಆಸೆಗೆ ನಾವು ಬಿಟ್ಕೊಡೋ ಮಕ್ಕಳು ಅಲ್ಲ. ಯಾಕಂದರೆ ಇದು ದಲಿತರ ಜಮೀನನ್ನ ಯಾರಿಗೂ ಯಾರು ಸ್ವತ್ತು ಅಲ್ಲ, ಇದು ನಮ್ಮ ದಲಿತ ಜನಾಂಗ ಸ್ವತ್ತು. ಆದ್ದರಿಂದ ರಾಮ ಮಂದಿರ ಕಟ್ಟೋಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇಲ್ಲಿ ಸ್ಥಳೀಯ ಶಾಸಕರಾದಂಥ ಜಿ ಡಿ ದೇವೇಗೌಡನೇ ಬರಲಿ, ಸಂಸದ ಯದುವೀರೇ ಬರಲಿ, ಅವ್ರು ಬಂದರೂ ರಾಮ ಮಂದಿರ ಕಟ್ಟೋಕ್ಕಾಗಲ್ಲ. ನಾ ಈ ಟಿ ವಿ ನಿಮ್ಮ ಮುಖಾಂತರ ನಾ ಯದುವೀರ್ಗೆ ಒಂದೇ ಮಾತು ಹೇಳೋದು, ರಾಮ ಒಬ್ಬ ರಾಜ, ನಮ್ಮ ಮೈಸೂರು ಮಹಾರಾಜರು ರಾಜನೇ. ಅವ್ರ ತಾತನ್ನೇ ಗುಡಿ ಕಟ್ಬಿಟ್ರೆ ಮೈಸೂರಿಗೆ ನಮ್ಗೆ ಇನ್ನೂ ಖುಷಿಯಪ್ಪ. ನಾಲ್ವಡಿ ಕೃಷ್ಣರಾಜರು ಎಲ್ಲ ಜನಕ್ಕೂ ಸರ್ವಸಮಾನತೆಯಾಗಿ ನೋಡಿ ಎಲ್ಲರನ್ನೂ ಒಂದು ಮಾಡಿ ರಾಜ್ಯ ಆಳ್ತಿದ್ದವರು. ಈ ರಾಮ ಏನು ಮಾಡಿಲ್ಲ, ಸುಮ್ಮ ಬಿಲ್ ಹಿಡ್ಕೊಂಡು ಕಾಡ್ಕೊಂಡೋದ್ನ. ಹಂಗೆ ಅವ್ನು ಪೂಜೆ ಮಾಡೋಕೆ ನಾವು ದಡ್ಡ ಬಡ್ಡಿ ಮಕ್ಕಳಲ್ಲ. ಅದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೆ ಬಿಡ್ತೀವಿ ಹೊರತು ಆರು ಹಳ್ಳಿ ಒಳಗೆ ರಾಮನ ಪ ಸಮಾಧಿ ಕಟ್ಟಕ್ಕೆ ನಾವು ಬಿಡಲ್ಲ. ಅದು ದೇವಸ್ಥಾನ ಅಲ್ಲ, ಸಮಾಧಿ. ಸಮಾಧಿ ದಲಿತರ ಸಮ ಜಾಗದಲ್ಲಿ ಸಮಾಧಿ ಕಟ್ಟಕ್ಕೆ ಬಂದವ್ರೆ. ಆ ಸಮಾಧಿ ಬಿಡೋ ಮಕ್ಕಳು ಅಲ್ಲ ನಾವು. ಇಲ್ಲೇನಿರು ಜೈ ಭೀಮ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಜೀವನ ಮಾಡ್ತಿದ್ದೀವಿ, ಅದೇ ಹೆಸರು ಪ್ರಾಣ ಬಿಡ್ತೀವಿ ಹೊರತು ರಾಮನ ಹೆಸರು ಹೇಳ್ಕೊಂಡು ಬಿಡೋಕೆ ಹೋಗಲ್ಲ. ರಾಮ ಕಾಡಿಗೆ ಹೋದ್ನ ಅಂದ್ರೆ ನಾವು ಸಿಡಿಲಿರ್ತೀವಿ, ಕಾಡಲ್ಲಿ ಕೆಲಸ ಇಲ್ಲ ಹೋದ್ನ ಹೆಂಡ್ತಿ ಮಕ್ಕಳು ಸಾಕಾಗದಂತೆ. ಹಂಗೆ ನಾವಲ್ಲ, ಜೈ ಭೀಮ್ ಮಕ್ಕಳು ಎದೆಗಾರಿಕೆಯಿಂದ ಭೂಮಿ ಯಾವ ಕಾರಣಕ್ಕೂ ಬಿಟ್ಕೊಡೋಕ್ಕಿಲ್ಲ. ಹಂಗೇನೆ ಈಗ ಹೋಯ್ತಾ ನಮ್ಮ ಗುರುಗಳಾದ ಪುರುಷೋತ್ತಮರು ಹಾಗೂ ಸುರೇಶ ಸನ್ನಿಧಿಲಿ ಆ ಪೆಂಡಲ ನೆಲಸಮ ಮಾಡ್ಬಿಟ್ಟು ಹೋಗ್ಬೇಕಂತ ನನ್ನ ಆಸೆ. ಯಾಕಂದ್ರೆ ಇಲ್ಲ ಇಲ್ಲ ಒಂದು ನಿಮಿಷ, ಈಗ ಆಲ ಇಬ್ಬರು ಗೂಢಚಾರ ಹೋಗೋರೆ, ಈಗೆಲ್ಲ ಇಬ್ಬರು ಗೂಢಚಾರ ಬಂದವ್ರೆ, ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಮೂರು ನಮ್ದವರು ಈಗ ಅವರು ಚಕ್ ಅಂತ ಹೋಗೋರೆ, ಚಕ್ ಅಂತ ಬರ್ತಾರೆ. ಮಧ್ಯರಾತ್ರಿ ಪೂಜೆ ಮಾಡ್ಬೋದು ಅವ್ರು ಮಾಡ್ತಾರೆ. ರಾಮನ ಏನೋ ಬೆಳಗ್ಗೆ ಮಾಡ್ಬೇಕಂತ ಏನು ರೂಲ್ಸ್ ಇಲ್ಲ. ಮಧ್ಯರಾತ್ರಿ ಒಂದು ಕಲ್ಲು ನೆಟ್ಬಿಟ್ಟು ಹೋದ್ರು ನಮ್ಮ ದೊಡ್ಡ ಜನಗಳು ಪೂಜೆ ಮಾಡೋ ಜನಗಳು ಇರ್ತಾರೆ. ಅದರಿಂದ ಇದನ್ನು ನಾವು ರಕ್ಷಕವರ ಸನ್ನಿಧಿಲ ಅವರ ಸಪೋರ್ಟ್ ತಗೊಂಡು ಅದನ್ನು ಕೆಳಗೆ ಮನಗಿಸ್ಬಿಟ್ರೆ ಪೆಂಡಲ್ ಬಂದು ಎತ್ಕೊ ಹೋಗ್ತಾನೆ. ಪಾಪ ಅವನಿಗೂ ಬಿಚ್ಚೋಕೆ ಟೈಮ್ ಬೇಡ, ಬಿಚ್ಚಿಸ್ಬಿಟ್ಟು ಹೋಗ್ಬೇಕಂತ ನಮ್ಮ ಮನವಿ. ನಮ್ಮ ದಲಿತ ಬಾಂಧವರು ನಮ್ಮ ಗುರುಗಳ ಸನ್ನಿಧಿಲಿ ಇದಾಗಬೇಕು ಅಷ್ಟೇ.